Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕಲರ್ಸ್ ಕನ್ನಡ ಟಿವಿಯಲ್ಲಿ ಹೊಚ್ಚ ಹೊಸದಾಗಿ ಪ್ರಾರಂಭವಾಗುತ್ತಿರುವ ಗಂಧದ ಗುಡಿ ಸೀರಿಯಲ್ ಅಥವಾ ಧಾರಾವಾಹಿಯ ಮೊದಲನೇ ಎಪಿಸೋಡನ್ನು ನೋಡೋಣ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ ಎಂದು ಹಾಡಿನ ಮೂಲಕ ಶುರುವಾಗೋ ಈ ಧಾರಾವಾಹಿಯಲ್ಲಿ ಈತನು ಹರಿಶ್ಚಂದ್ರ. ಇವನು ಕ್ಯಾಬ್ ಡ್ರೈವರ್, ಆದರೆ ಕ್ಯಾಬ್ ಓನರ್ ಥರನೇ ಆಡ್ತಾ ಇರ್ತಾನೆ. ಯಾರಾದರೂ ಚೆನ್ನಾಗಿರೋ ಹುಡುಗಿಯರು ಕ್ಯಾಬ್ ಹತ್ತಿದ್ರೆ ಸಾಕು, ಅವ್ರ ಜೊತೆಗೆ ಸ್ವಲ್ಪ ಫ್ಲರ್ಟ್ ಮಾಡ್ತಾ ಇರ್ತಾನೆ. ಹಾಗೆ ಹುಡುಗಿನ ಪಟಾಯಿಸ್ಕೊಂಡು ಮದುವೆ ಆಗೋಣ ಅಂತ ಯೋಚಿಸ್ತಾ ಇರ್ತಾನೆ. ಈ ಹುಡುಗಿಗೆ ಒಂದು ಹಾಡು ಹೇಳೋ ಟಾಸ್ಕ್ ಕೊಡ್ತಾನೆ, ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಒಂದು ಹಾಡು ಹೇಳಿ ಅಂತ. ಅವಳು ಚೆನ್ನಾಗೇ ಹಾಡ್ತಾಳೆ, ಸಿಂಗರ್ ಆಗಿರೋದ್ರಿಂದ. ಹಾಗೆ ಇವಳ ಜೊತೆಗೆ ಒಂದು ಚೆನ್ನಾಗಿರೋ ಕಾನ್ವರ್ಸೇಷನ್ನು ನಡೆಯುತ್ತೆ. ಬಟ್ ಇವಳಿಗೆ ಎಂಗೇಜ್ಮೆಂಟ್ ಆಗಿದೆ ಅಂತ ಇವಳು ಹೇಳ್ತಾಳೆ. ಮುಖನ ಸಪ್ಪಗೆ ಮಾಡ್ಕೊಂಡ್ಬಿಡ್ತಾನೆ ಈ ವಿಷಯ ತಿಳಿದ ತಕ್ಷಣ. ಹಾಗೆ ಚೇಂಜ್ ಕೊಟ್ಟು ಹೊರಡ್ತಾಳೆ. ಚೇಂಜ್ ಕೊಡೋ ಬದಲು ಮನಸ್ಸಾದರೂ ಚೇಂಜ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಾನೆ. ಹಾಗೆ ಅವಳು ಈ ಥರ ಹುಡುಗನ್ನ ನಾನಂತೂ ಎಲ್ಲೂ ನೋಡಿಲ್ಲ ಅಂತ ಅಂತ ಅಂದು ಹೋಗ್ತಾಳೆ. ಇವಾಗ ನೋಡಿ, ಇವರು ಕ್ಯಾಬ್ ಓನರ್ ಆಗಿರ್ತಾರೆ. ಇವರು ಹರಿಗೆ ಕಾಲ್ ಮಾಡಿಬಿಟ್ಟು ಒಂದು ಬೇರೆ ಏರಿಯಾಗೆ ಹೋಗ್ಬೇಕು ನೀನು, ಕಸ್ಟಮರ್ಸ್ ಸಿಗ್ತಾರೆ ಅಂತ ಹೇಳಿದಾಗ ಇವನು ಇವತ್ತು ಆಗೋದಿಲ್ಲ ಸರ್, ಇವತ್ತು ನಮ್ಮ ಅಣ್ಣಂಗೆ ಹುಡುಗಿನ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಅಂತಾನೆ. ಆವಾಗ ಕ್ಯಾಬ್ ಡ್ರೈವರ್ ಅಂತಾನೆ, 74 ರೂಪಾಯಿ ಪೆಟ್ರೋಲ್ ಇದ್ದಾಗ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ, ಇವಾಗ 105 ರೂಪಾಯಿ ಆದ್ರೂ ಹೆಣ್ಣು ಸಿಗ್ತಾನೇ ಇಲ್ಲ, ನಿಮ್ಮ ಅಣ್ಣಂಗೆ ಮದುವೆ ಆಗೋದಂತೂ ಡೌಟ್ ಬಿಡು ಅಂತಾನೆ. ಜನ ಏನಾದರೂ ಮಾತಾಡ್ಕೊಳ್ಳಿ, ನಮ್ಮ ಪ್ರಯತ್ನ ನಾವು ಮಾಡಲೇಬೇಕಲ್ಲ ಅಂತ ಹೇಳಿ ಇವಾಗ ಹರಿ ಕ್ಯಾಬಿಂದ ಬಂದು ಇಳಿತಾನೆ. ಒಂದು ಟೀ ಕೊಡಿ ಅಂತ ಟೀ ಅಡ್ಡಗೆ ಅಲ್ಲಿ ಎಲ್ಲ ಜನರು ಸೇರಿರ್ತಾರೆ. ಅವರಪ್ಪ, ದೊಡ್ಡಪ್ಪ, ಹೀಗೆ ಸಂಬಂಧಿಕರೆಲ್ಲ ಅಲ್ಲೇ ಕೂತ್ಕೊಂಡಿರ್ತಾರೆ. ಯೂಶ್ವಲಿ ಇದು ರೆಗ್ಯುಲರಾಗಿ ಟೀ ಕುಡಿಯೋ ಜಾಗನೇ ಆಗಿರುತ್ತೆ, ಅವರಪ್ಪ ಮತ್ತು ದೊಡ್ಡಪ್ಪ ಎಲ್ಲರೂ. ಇವರು ನಟರಾಜ್ ಅಂತ, ಹರಿಶ್ಚಂದ್ರ ಹರಿ ಇದ್ದಾರಲ್ಲ ಅವರ ಅಪ್ಪ. ಕ್ಯಾಬಿಂದ ಹರಿ ಬಂದು ಇಳಿತಾ ಇದ್ದಾಗೆ ಟೀ ಅಂಗಡಿ ಓನರ್ ಬಂದುಬಿಟ್ಟು, ಏನು ಹರಿ ಇಷ್ಟು ಬೇಗ ಬಂದುಬಿಟ್ಟಿದೀಯಾ ಅಂತ ಕೇಳ್ತಾರೆ. ಹಾಗೆ ನಾನೇ ಜವಾಬ್ದಾರಿ ತೊಗೊಂಡು ನಮ್ಮ ಅಣ್ಣಂಗೆ ಹೆಣ್ಣು ನೋಡ್ಕೋ ಶಾಸ್ತ್ರ ಇದೆಯಲ್ಲ, ಅದಕ್ಕೋಸ್ಕರ ಬೇಗ ಬಂದು ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳ್ತಾನೆ. ಹರಿ ಏನೋ ಟೀ ಕುಡ್ಕೊಂಡು ಹೋಗೋಣ ಅಂತ ಬಂದರೆ ಇಲ್ಲಿ ಒಂದು ದೊಡ್ಡ ಜಗಳ ಥರ ಕಾನ್ವರ್ಸೇಷನ್ ಮಾತುಕತೆನೇ ನಡೆದೋಗ್ಬಿಡುತ್ತೆ. ಇವ್ರು ಬಂದುಬಿಟ್ಟು ಹರಿ ದೊಡ್ಡಪ್ಪ ಆಗಿರ್ತಾರೆ. ನಟರಾಜ್ ಹೇಳ್ತಾನೆ, ಈ ಹೆಣ್ಣು ನೋಡೋ ಶಾಸ್ತ್ರ ಎಲ್ಲ ಬಿಟ್ಬಿಡಿ, ಇದು ನಿಮಗೆ ಆಗದಿರೋ ಕೆಲಸ, ಯಾಕೆ ಸುಮ್ಮನೆ ತೊಂದರೆ ತೊಗೊಂಡು ಹೆಣ್ಣು ಹುಡ್ಕೋಕೆ ಹೋಗ್ತೀಯಾ ಅಂತ ಅವರಪ್ಪ ಹೇಳಿದಾಗ, ಹರಿ ಹೇಳ್ತಾನೆ, ನೀನು ಏನೂ ಸಹಾಯ ಮಾಡಿಲ್ಲ ಅಂದರೂ ಓಕೆ, ಬಟ್ ನಮ್ಮ ಜೊತೆಗಾದರೂ ಇರಬಾರ್ದಾ ಅಂತ ಹರಿ ಅವರಪ್ಪಂಗೆ ಹೇಳ್ತಾನೆ. ಹೆಣ್ಣು ದಿಕ್ಕಿಲ್ಲದೆ ಇರೋ ಮನೆಗೆ ಯಾರೂ ಹೆಣ್ಣು ಕೊಡೋದಿಲ್ಲ ಅಂತ ಅವ್ರ ದೊಡ್ಡಪ್ಪನು ಹೀಯಾಳಿಸ್ತಾನೆ. ಇಂಥ ಜನಗಳ ಮಧ್ಯೆ ನನಗೆ ಯಾವುದೂ ಸಪೋರ್ಟ್ ಸಿಗೋದಿಲ್ಲ ಅಂತ ಹರಿ ಹೊರಟೋಗ್ತಾನೆ. ಇದೇ ನೋಡಿ ಗಂಧದ ಗುಡಿ ಇವ್ರ ಮನೆ. ಇವನು ಲಾಸ್ಟ್ ತಮ್ಮ ಮಯೂರ ಅಂತ. ಅಣ್ಣಂಗೆ ಅಣ್ಣ ಬಂದ್ಬಿಟ್ಟು ಮದುವೆ ಹುಡುಗ ಇವಾಗ. ಇವನಿಗೇನೆ ಹೆಣ್ಣು ನೋಡೋಕ್ಕೆ ಹೋಗ್ತಾ ಇರೋದು ಮುತ್ತುರಾಜ್ ಅಂತ. ಇವನಿಗೆ ತಮ್ಮ ಬಂದ್ಬಿಟ್ಟು ಮೇಕಪ್ ಮಾಡ್ತಾ ಇದ್ದಾನೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ. ಅಣ್ಣ ನೀನು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯ ನೋಡು ಅಂತ ಕನ್ನಡಿಯಲ್ಲಿ ತೋರಿಸ್ತಾ ಇರ್ತಾನೆ. ಒಳ್ಳೆ ರಾಜ್ಕುಮಾರ್ ಥರನೇ ಕಾಣಿಸ್ತಾ ಇದೀಯಾ ಅಂತ ತಮ್ಮ ಹೇಳ್ತಾನೆ. ಅಣ್ಣ ಹೇಳ್ತಾನೆ, ನೀನಿನ್ನೂ ನನಗೆ ಚಿಕ್ಕ ಮಗು ಥರನೇ ಕಾಣಿಸ್ತೀಯ, ಆಗಲೇ ಎಷ್ಟು ದೊಡ್ಡವನಾಗಿ ನನಗೆ ಮೇಕಪ್ ಮಾಡೋ ಲೆವೆಲಿಗೆ ಬಂದುಬಿಟ್ಟಿದೀಯ ನೋಡು ಅಂತ ತಮ್ಮನಿಗೆ ಹೇಳ್ತಾನೆ. ಈ ಬಾಲ್ಯದ ನೆನಪುಗಳನ್ನೆಲ್ಲ ನೆನಪು ಮಾಡಿಕೊಂಡು ಮುತ್ತುರಾಜು ಭಾವುಕನಾಗ್ತಾನೆ. ಈ ಕ್ರೀಮ್ ಡಬ್ಬ ನೋಡಿ, ಇದು 350, ಬಟ್ ನೀನು 500 ರೂಪಾಯಿ ಇಸ್ಕೊಂಡೋಗಿ ಸುಳ್ಳು ಹೇಳ್ದೆ ಅಲ್ಲ ಯಾಕೆ ಅಂತ ಕೇಳ್ತಾನೆ. ಆವಾಗ ನೋಡೋಣ, ನಾನು ಬಿರಿಯಾನಿ ತಿಂದ್ಬಿಟ್ಟಿದ್ದೀನಿ, ಫ್ರೆಂಡ್ಸ್ ಎಲ್ಲ ಒತ್ತಾಯ ಮಾಡಿದರು, ಬಟ್ ಬಿರಿಯಾನಿ ಟೇಸ್ಟ್ ಏನು ಚೆನ್ನಾಗಿರಲಿಲ್ಲ ಅಂತ ಸಮರ್ಸ್ಕೋತಾನೆ ತಮ್ಮ. ಹೋಗಲಿ ಬಿಡು, ನಾನು ನೆಕ್ಸ್ಟ್ ಟೈಮ್ ನಾನೇ ನಿನಗೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇದ್ದಾಗ ತಮ್ಮ ಇಲ್ಲ ಇಲ್ಲ, ನಾನು ಅತ್ತಿಗೆ ಜೊತೆಗೇ ಮಾಡಿಸ್ಕೊಳೋದು, ನೀನು 3 ಸೀನ್ ಬೇರೆ ಸೀನ್ ಇದೆಯಾ, ನನಗೆ ಪಕ್ಕ ಗ್ಯಾರಂಟಿ ಇದೆ, ನಿನಗೆ ಮದುವೆ ಆಗೇ ಆಗುತ್ತೆ ನೋಡ್ತಾ ಇರು ಅಂತ ಹೇಳ್ತಾನೆ. ಇವಾಗ ನೋಡಿ ಒಂದು ಕಾಲೇಜ್ ಫಂಕ್ಷನ್ ನಡೀತಾ ಇದೆ. ಚಿಕ್ಕಮಂಗ್ಳೂರಿನ ಕಾಲೇಜ್ ಒಂದರಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅವಾರ್ಡ್ ನಡೀತಾ ಇದೆ. ಚಂದನ ಅಂತ ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿರ್ತಾರೆ, ಅವರಿಗೆ ಗೋಲ್ಡ್ ಮೆಡಲನ್ನು ಕೊಟ್ಟು ಸನ್ಮಾನಿಸ್ತಾ ಇದ್ದಾರೆ ಈ ಫಂಕ್ಷನ್ನಲ್ಲಿ. ಈ ಧಾರಾವಾಹಿಯ ಹೀರೋಯಿನ್ ಅಥವಾ ನಾಯಕಿ ಇವರೇ ಆಗಿರ್ತಾರೆ, ಚಂದನ ಅಂತ. ಇವಾಗ ಚಂದನ ಅವರು ಸ್ಟೇಜ್ ಮೇಲೆ ಬಂದು ಸರ್ಟಿಫಿಕೇಟ್ ಮತ್ತು ಗೋಲ್ಡ್ ಮೆಡಲನ್ನು ಸ್ವೀಕಾರ ಮಾಡಿ ಒಂದೆರಡು ಮಾತುಗಳನ್ನು ಆಡ್ತಾರೆ ಸ್ಟೇಜ್ ಮೇಲೆ. ಈ ನನ್ನ ಎಲ್ಲ ಸಾಧನೆಗೆ ನನ್ನ ತಂದೆ ಹಾಗೂ ನನ್ನ ಫ್ಯಾಮಿಲಿನೇ ಕಾರಣ ಆಗಿರುತ್ತೆ, ಹಾಗೆ ನನ್ನ ಕಾಲೇಜ್ ಕೂಡ ಕಾರಣ ಆಗಿರುತ್ತೆ ಅಂತ ಚಂದನ ಹೇಳ್ತಾಳೆ. ಎಲ್ಲ ಹೆಣ್ಮಕ್ಳಿಗೂ ನನ್ನಂಥ ತಂದೆನೇ ಸಿಗಬೇಕು, ಆವಾಗಲೇ ನಮ್ಮಂಥ ಹೆಣ್ಮಕ್ಳು ಸಾಧನೆ ಮಾಡೋಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾಳೆ. ಹಾಗೆ ನಾನು ಇನ್ನೊಬ್ಬರಿಗೆ thanks ಹೇಳಲೇಬೇಕು, ಶಾಂತಕ್ಕ. ಇವರು ಕಾಲೇಜ್ನ ಸ್ವಚ್ಛತೆ ಕಾಪಾಡೋದ್ರಲ್ಲಿ ಹೇಗೋ ಹಾಗೆ ಎಲ್ಲ ಮಕ್ಕಳನ್ನು ತಮ್ಮ ಮಕ್ಕಳ ಥರನೇ ಟ್ರೀಟ್ ಮಾಡ್ತಾರೆ, ತಾಯಿ ಜೀವ ಇವರು. ಹಾಗೆ ನನಗೆ ಡೈಲಿ ದೇವ್ರ ಪ್ರಸಾದ ಕೊಟ್ಟು ಆಶೀರ್ವದಿಸ್ತಾರೆ.
ಇವಾಗ ಮನೆಗೆ ಹರಿ ಬಂದು ಅವ್ರ ಅಣ್ಣನ ನೋಡಿ, ಏನಣ್ಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೇ, ಸೇಮ್ ಮದುಮಗನ ಥರನೇ ಕಾಣಿಸ್ತಾ ಇದೆಯಾ ಅಂತ ಹೇಳ್ತಾನೆ. ಆವಾಗ ಮೂರನೇ ಮಗ ಬಂದು ಕಂಠೀರವ ಅಂತ, ಅವನು ಮೆಕ್ಯಾನಿಕ್ ಆಗಿರ್ತಾನೆ. ಯಾಕಣ್ಣ ಇದೆಲ್ಲ ಸುಮ್ಮನೆ ಆಗದೆ ಇರೋ ಕೆಲಸನ ನೀನು ಒಪ್ಕೊಂಡು ಈ ಕೆಲಸಕ್ಕೆ ರೆಡಿ ಆಗ್ತೀಯಾ ಅಂತ ಹೇಳ್ತಾನೆ. ಈಗ ಹೇಳಿದ ತಕ್ಷಣ ಹರಿ ಬಂದುಬಿಟ್ಟು ತುಂಬ ಸಿಟ್ಟಿನಲ್ಲಿ ಕಂಠೀರವನ ಜೊತೆಗೆ ಜಗಳಕ್ಕೆ ನಿಂತ್ಕೊಂಡ್ಬಿಡ್ತಾನೆ. ಈ ಜಗಳದಲ್ಲಿ ಚಿಕ್ಕವನಿಗೆ ಮತ್ತು ಅಣ್ಣಂಗೆ ತುಂಬ ಬೇಜಾರಾಗಿ ಹೊರಗಡೆ ಬಂದುಬಿಡ್ತಾರೆ. ಮಯೂರ ಬೇಜಾರಾಗಿ ಹೊರಗಡೆ ಅಳ್ತಾ ಇದ್ದರೆ ಮುತ್ತುರಾಜ ದೊಡ್ಡಣ್ಣ ಹೊರಗಡೆ ಬಂದು ಮಯೂರ್ನ ಸಮಾಧಾನ ಪಡಿಸ್ತಾ ಇರ್ತಾನೆ. ಏನೂ ಆಗೋದಿಲ್ಲ, ಈ ಥರ ಸಮಸ್ಯೆಗಳನ್ನು ಈಸಿಯಾಗಿ ಪರಿಹರಿಸ್ಕೋಬೇಕು, ಅದಕ್ಕೋಸ್ಕರ ಮನಸ್ಸು ಕೆಡಿಸ್ಕೊಂಡು ಕುತ್ಕೋಬಾರ್ದು ಅಂತ ಹೇಳ್ತಾನೆ. ಈ ಚಿಟ್ಟೆ ನೋಡ್ತಾ ಇದೆಯಲ್ಲ, ಇದು ಮೊದಲು ಹುಳು ಆಗಿರುತ್ತೆ, ಅದನ್ನು ಆವಾಗ ಯಾರೂ ಗುರುತಿಸ್ತಾ ಇರಲಿಲ್ಲ. ಇವಾಗ ಚಿಟ್ಟೆ ಬಣ್ಣ ಬಣ್ಣದ ಚಿಟ್ಟೆ ಆಗಿ ತುಂಬ ಚೆನ್ನಾಗಿ ಹಾರಾಡಿಕೊಂಡು ಇದೆ ನೋಡು. ನಮ್ಮ ಜೀವನವೂ ಅಷ್ಟೇ, ನಮ್ಮ ಅಮ್ಮನ ಕನಸು ಈಡೇರುತ್ತೆ, ಹಾಗೆ ಈ ಮನೆಗೆ ಒಂದು ಸೊಸೆ ಬಂದೇ ಬರ್ತಾಳೆ. ಹೀಗೆ ತಮ್ಮನ್ನು ಸಮಾಧಾನ ಮಾಡ್ತಾ ಇರ್ತಾನೆ. ಇತ್ತ ಚಂದನ ಮನೆಗೆ ಬಂದು ಅವರಪ್ಪನ ಹುಡುಕ್ತಾ ಇರ್ತಾಳೆ. ಅವರಪ್ಪನ ಹೆಸರು ಮಹಾಬಲ. ಇವಳಿಗೆ ಅಡ್ಮೈರ್ ಅಂತಲೇ ಹೇಳ್ಬೋದು ಅಪ್ಪ ಅಂದರೆ. ಅವರ ಅಪ್ಪಂಗೆ ಗೋಲ್ಡ್ ಮೆಡಲನ್ನು ತೋರಿಸಿ ತುಂಬ ಸಂತೋಷದಿಂದ ಅಪ್ಪನಿಗೆ ಹೇಳ್ತಾ ಇರ್ತಾಳೆ. ಆವಾಗ ಮಹಾಬಲ ಅವರು ಆ ಗೋಲ್ಡ್ ಮೆಡಲನ್ನು ನೋಡಿಬಿಟ್ಟು ಸ್ವಲ್ಪ ತಮಾಷೆನೂ ಮಾಡ್ತಾ ಇರ್ತಾರೆ. ಇದೇನು ತುಂಬ ಹಗುರವಾಗಿದೆ, ಬರೀ 10 ಗ್ರಾಮ್ ಇರ್ಬೋದು ಅಂತ. ಆ ಮಾತಿಗೆ ಚಂದನ ಬ್ರೇಕ್ ಹಾಕಿ ಅಪ್ಪ ಅಂತ ಹೇಳಿಬಿಟ್ಟು, ಅಪ್ಪ ಇದು ನನ್ನ ವಿದ್ಯೆಗೆ ಸರಸ್ವತಿ ಕೊಟ್ಟಿರುವಂತಹ ವರನಪ್ಪ ಅಂತ ಹೇಳ್ತಾಳೆ. ಅಪ್ಪ, ನಾನು ಎಲ್ಲ ದೇಶಕ್ಕೂ ಹೋಗಿ ಅಲ್ಲಿರೋ ಟೆಕ್ನಾಲಜಿನೂ ಕಲ್ತ್ಕೊಂಡು ಇಂಡಿಯಾಗೆ ಬಂದು ನನ್ನ ಸೇವೆನ ಎಲ್ಲರಿಗೂ ಒದಗಿಸ್ಕೊಡ್ತೀನಿ. ಹಾಗೆ ಇಂಡಿಯಾದಲ್ಲಿ ಎಲ್ಲರೂ ಪ್ರತಿಯೊಬ್ಬರೂ ಈಸಿಯಾಗಿ ಮನೆ ಕಟ್ಕೊಳ್ತಾರ, ಅವ್ರಿಗೆ ಮಾದರಿಯಾಗಿರ್ತೀನಿ ಅಪ್ಪ ಅಂತ ಹೇಳ್ತಾಳೆ. ಅದಕ್ಕೆ ಚಂದನ ಅವರಮ್ಮ, ಹೌದು ರೀ, ಸ್ಟೇಜ್ ಮೇಲೂ ಇದೇ ಥರ ಭಾಷಣ ಮಾಡಿದ್ಲು ಅಂತ ಹೇಳ್ತಾರೆ. ಹೌದು, ಮತ್ತು ನನ್ನ ಮಗಳಂದರೆ ಸುಮ್ಮನೆನಾ, ಇಡೀ ಇಂಡಿಯಾನ ಇಡೀ ದೇಶನೇ ಸುತ್ತಬೋದು, ಆ ಥರ ಒಂದು ಹುಡುಗನ್ನ ಹುಡುಕಿದ್ದೀನಿ ಅಂತ ಹೇಳ್ತಾರೆ. ಚಂದನ ಈ ಮದುವೆಗೆ ಒಪ್ಕೊಳೋದಿಲ್ಲ, ಈ ಮದುವೆನ ಕ್ಯಾನ್ಸಲ್ ಮಾಡಪ್ಪ, ನನ್ನ ಡ್ರೀಮು ಫುಲ್ಫಿಲ್ ಆಗೋವರೆಗೂ ನಾನು ಯಾವುದಕ್ಕೂ ಒಪ್ಕೊಳೋದಿಲ್ಲ ಅಂತ ಹೇಳಿ ಹೊರಟೋಗ್ತಾಳೆ. ಇವಾಗ ಚಂದನ ಅವ್ರ ತಂದೆ ಮಹಾಬಲ ಅವರು ಜೋರಾಗಿ ಚಂದನ ಅಂತ ಕೂಗ್ಕೊಳ್ತಾರೆ.
ಚಂದನ ಶಾಕಾಗಿ ಕೈಯಲ್ಲಿದ್ದ ಮೆಡ್ಲು ಜಾರಿ ಬೀಳುತ್ತೆ. ಹಾಗೆ ಅವಳ ಕನಸು ಕೂಡ ಜಾರಿ ಬಿದ್ದಂತೆ ಅವಳಿಗೆ ಭಾಸವಾಗುತ್ತೆ. ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಇಷ್ಟೇ ಆಗಿರುತ್ತೆ. ನಾಳಿನ ಎಪಿಸೋಡಲ್ಲಿ ಏನು ಬರುತ್ತೆ ಅಂತ ಕಾದು ನೋಡೋಣ. Thank you.